ಇವೆಲ್ಲ ನೀವು ಬಂದು ಖುದ್ದಾಗಿ ಕುತ್ಕೊಂಡು ಬರೀ KDP meeting ಅಲ್ಲೇ ನನ್ನ ಹತ್ರ ಬರ್ಬೇಕು ಅಂತ ಏನೋ ಕಾನೂನು ಇದೆಯಾ? ನೀವು ಯಾರು ಬರೋ ಒಬ್ರು ಆಫೀಸರ್ಸು
ಇಲ್ಲ, ಏನಿಲ್ಲ ಸರ್. ಇಲ್ಲ ಸರ್, ಪ್ರಪೋಸಲ್ ಸಬ್ಮಿಟ್ ಆಗಿದೆ ಸರ್, ನಾನು ಫಾಲೋ ಅಪ್ ಮಾಡ್ತೀನಿ ಸರಿ ಸರ್.
ಈ ಕೋಲಾರ ಜಿಲ್ಲೆಯಲ್ಲಿ ಒಂದ್ ನಿಮಿಷ ಕೇಳಿಸ್ಕೊಳ್ರಿ, not only you, ಕೋಲಾರ ಜಿಲ್ಲೆಯಲ್ಲಿ ನೀವು ಆಫೀಸರ್ಸ್ ಎಲ್ಲ ಕೂತಿದ್ದೀರಲ್ಲ ಇಲ್ಲಿ, ಬರೀ KDP meeting, ಯಾವ್ದೋ ಫಂಕ್ಷನ್ನು, ಬಿಲ್ಡಿಂಗ್ ಓಪನ್ನು, ಗುದ್ಲಿ ಪೂಜೆ ಇದಕ್ಕೆ ಬರೋದು. ಇದಕ್ಕೆ ಯಾರು ಬಂದು ಒಬ್ರು ಕೆಲಸ ಮಾಡಿಸ್ಕೊಳಲ್ಲ ನನ್ನ ಹತ್ರ.
ಸರ್, ಪ್ರಪೋಸಲ್ ಎಲ್ಲಿದೆ ಅಂತ ಫಾಲೋ ಅಪ್
ಯಾಕೆ ಮಾಡಿಸ್ಕೊಳಲ್ಲ ನೀವು ಕೆಲಸ ಬಂದು? ಇಡೀ ಸ್ಟೇಟಿಂದ ಎಲ್ಲ ಬರ್ತಾರೆ, ನನ್ನ ಜಿಲ್ಲೆಯಿಂದ ಯಾಕೆ ಬಂದು ಮಾತಾಡಲ್ಲ? ಇಡೀ ಜಿಲ್ಲೆ, ಇಡೀ ಸ್ಟೇಟಿಂದ ಬಂದು ಆ ಸ್ಕೂಲ್ ಮಾಡ್ಕೊಡಿ, ಆ ಹಾಸ್ಪಿಟಲ್ ಮಾಡ್ಕೊಡಿ, ಈ ಆಪರೇಷನ್ ಥಿಯೇಟರ್ ಕೊಡಿ, ಈ ಡಯಾಲಿಸಿಸ್ ಸೆಂಟರ್ ಕೊಡಿ ಅಂತ ಕೇಳ್ತಾರೆ. ನೀವು ಕೋಲಾರ ಜಿಲ್ಲೆಯಲ್ಲಿರೋ ಆಫೀಸರ್ಸು ಬರೀ ಈ ಎಂತದೋ ಈ ಸಣ್ಣ ಪುಟ್ಟದ್ದು ಲೆಟರ್ಗಳು ಕೊಡೋದು, ಪೂಜೆಗಳು ಕರೆಯೋದು ಬಿಟ್ಟು ನೀವು ಈ ತರ ಡೆವಲಪ್ಮೆಂಟ್ ವರ್ಕ್ಗೆ ಒಬ್ಬ ಆಫೀಸರ್ ಬಂದಿಲ್ಲ ನನ್ನ ಹತ್ರ.
ಸರ್, ಒಂದು ವಾರದಲ್ಲಿ ತಂದು ಸಬ್ಮಿಟ್ ಮಾಡ್ತೀನಿ ಸರ್.
ತಗೊಬರ್ಬೇಕು ಎಲ್ಲಾರನ್ನು, ಎಲ್ಲರಿಗೂ ಹೇಳ್ತಾ ಇದ್ದೀನಿ, ಈ ಎಲ್ಲ ಆಫೀಸರ್ಸ್ಗೂ ಹೇಳ್ತಾ ಇದ್ದೀನಿ.
ತೊಗೊಂಡು ಬರ್ತೀನಿ ಸರ್, ಒಂದು ವಾರದಲ್ಲಿ ತೊಗೊಂಡು ಬರ್ತೀನಿ ಸರ್.
9:30ಯಿಂದ ಇಲ್ಲೇ ಇರ್ತೀನಿ, ನಮ್ಮ ಪಿ ಹತ್ರ ಕೇಳ್ಕೊಂಡು ಬರ್ಬೇಕಲ್ಲಿ ಮನೆ ಹತ್ರ.
ಸರಿ ಸರ್.
ನಾನೇನೇನು 1000 ಕಿಲೋಮೀಟರ್ ದೂರದಲ್ಲಿದ್ದೀನ? 1 ಅವರಲ್ಲಿ ಬರ್ಬೋದು, ಎಲ್ಲ ಬರ್ಬೇಕು. ಬಂದು ನಿಮ್ದು ಏನೇನು ಐತೆ ಕೆಲಸ ಮಾಡಿಸ್ಕೊಂಡು ಹೋಗ್ಬೇಕು ಬರೋದು. ಬರೀ DC SP ಬಂದ್ರೆ ಅಲ್ಲ, ನೀವೆಲ್ಲಾರು ನೀವು ಲೋಯರ್ ಲೆವೆಲ್ ಆಫೀಸರ್ಸು ಬರಬೇಕು, ಎಲ್ಲ ಇಲಾಖೆ ಆಫೀಸರ್ಸು ಬರಬೇಕು, ಗೊತ್ತಾಯ್ತಾ?
ಸರಿ ಸರ್.
ನೀವು ಕೆಲಸ ಮಾಡಲ್ಲ ಅಂದ್ರೆ ಅದೊಂಥರ, ಮಾಡಕ್ ರೆಡಿ ಇದ್ರೂ ನೀವು ಯಾರು ಬರಲ್ಲ.
ಮೊನ್ನೆ ಮಿನಿಸ್ಟರ್ ಬಂದಿದ್ದಾಗ ಅವರೆಲ್ಲ ಬಂದು ದೂರ ಹೇಳಿದರು, ಅಲ್ಲಿ ಸ್ಕೂಲ್ ಇಲ್ಲ ಅಂತೇಳಿ.
ಹೌದು, ಸ್ಕೂಲ್ ಇಲ್ಲ,
ಯಾವ ಪ್ಲೇಸಲ್ಲಿ ಸರ್?
ಇದೆಲ್ಲ ಈ ಚಿಕ್ಕ, I mean, ಇದು ಟೋಟಲ್ ಈ ಬಡಾವಣೆ, ಇದರಲ್ಲಿ ನಿಸಾರ್ ನಗರ್ ಬರ್ತದೆ, ನೂರ್ ನಗರ್ ಬರ್ತದೆ, ರಹಮತ್ ನಗರ್ ಬರ್ತದೆ.
ಎಲ್ಲ ಬಡವರಿರೋ ಜಾಗ ಅಂತ.
ಸರ್, ಅಲ್ಲಿ ರಹಮತ್ ನಗರದಲ್ಲಿ ಒಂದು ಹೈಸ್ಕೂಲ್ ಬೇಕು ಅಂತ ಒಂದು ಡಿಮ್ಯಾಂಡ್ ಇದೆ ಸರ್.
ಹಾ.
ಸರ್, ಮೊನ್ನೆ ಕಮಿಷನ್ ಬಂತು ಸರ್, ಕಮಿಷನ್ ಬಂದಿತ್ತು ಸರ್, ಇದು ಮೈನಾರಿಟಿ ಕಮಿಷನ್ ಸರ್ ಜೊತೆನೂ ಮಾತಾಡಿದ್ವಿ.
ಹ್ಮ್ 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 ಹ್ಮ್
ಅದು ಸ್ಕೂಲ್ ಮಾಡಬೇಕು ಅಂತಂದ್ರೆ ಅಲ್ಲಿ ಇದು ಮಸೀದಿ ಜಾಗದಲ್ಲಿ ಇದೆ ಸರ್ ಅದು.
ಹ್ಮ್
ಅದು ಅವರು ಏನ್ ಡೈರೆಕ್ಷನ್ಸ್ ಕೊಟ್ಟು ಕಮಿಷನ್ ಅಂತಂದ್ರೆ ಲೀಸ್ ಟೈಪ್ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಹೇಳಿದ್ರು ಸರ್.
ಅಲ್ಲಲ್ಲ, ಈಗ ಅಲ್ಲಿರ್ತಕ್ಕಂಥ ಸ್ಕೂಲು ಆಲ್ರೆಡಿ ಮಿಡಲ್ ಸ್ಕೂಲ್ ಇದೆ, ಅಲ್ಲಿ ಅಪ್ಗ್ರೇಡ್ ಮಾಡೋದು, ಅದರಲ್ಲಿ ಅಪ್ಗ್ರೇಡ್ ಮಾಡೋದಕ್ಕೆ ನೀವು ಮಸೀದಿ ಹತ್ರ ಏನು ತಿಳ್ಕೊಳ್ಳೋದು ಬೇಡ.
ಇದೆ ಸರ್, ಅದು ಅಪ್ಗ್ರೇಡ್ ಮಾಡ್ಬೇಕು ಸರ್, ಅಪ್ಗ್ರೇಡ್ ಹೌದು, ಸರಿ ಸರ್.
ಆ ಸ್ಕೂಲ್ ನಾನು ನೋಡಿದ್ದೀನಿ, ಸಾಕಷ್ಟು ಜಾಗ ಇದೆ. ಆ ಫೈಲ್ ಹೋಗಿದ್ಯಾ? ಅದು ಯಾರ ಹತ್ರ ಇದೆ ಫೈಲ್?
ಸರ್, ಹೋಗಿದೆ ಸರ್. ಸರ್, ಚೆಕ್ ಮಾಡಿ ಹೇಳ್ತೀನಿ ಸರ್, ಫೈಲ್ ಅಂತೂ ಹೋಗಿದೆ ಸರ್, ಚೆಕ್ ಮಾಡಿ.
ಅದು ಫೈಲ್ ಚೆಕ್ ಮಾಡಿ ಹೇಳಿ ಎಲ್ಲಿದೆ ಅಂತ ಹೇಳಿ. ಆಮೇಲೆ ಈ ಸರ್ವೆ ಮಾಡಿ ಹೇಳಿ ಎಷ್ಟು ಸ್ಕೂಲ್ಸ್ ಇದೆ ಅಂತ ಹೇಳಿ.
ಓಕೆ, ಸರಿ ಸರ್.
ಇಲ್ಲಿ ಎಷ್ಟು ಸ್ಕೂಲ್ಸ್ ಇರಬೇಕು, ಎಷ್ಟಿದೆ, ಅದ್ರ ಬಗ್ಗೆ ಒಂದು ಮಿನಿಸ್ಟರ್ ಗಮನಕ್ಕೆ ತಗೊಂಡ್ ಬನ್ನಿ ಅಂತ.
ಸರಿ ಸರ್, ತೊಗೊಂಡು ಬರ್ತೀನಿ ಸರ್. ಇದನ್ನು
ಯಾಕೆಂದ್ರೆ ನಾವು ತಾರತಮ್ಯ ಮಾಡ್ದಂಗೆ ಆಗ್ತದೆ. ಈ ಕಡೆ ಎಲ್ಲ ಸ್ಕೂಲ್ಸ್ ಕೊಡ್ತೀರಾ, ಆ ಕಡೆ ಸ್ಕೂಲ್ಸ್ ಕೊಡಲ್ಲ.
ಇಲ್ಲ ಸರ್, ಆಲ್ಮೋಸ್ಟ್ ಇದೆ ಸರ್, ಚೆಕ್ ಮಾಡ್ತೀನಿ ಸರ್, ಸರ್ವೆ ಮಾಡಿ ಎಲ್ಲೆಲ್ಲಿ ಅವಶ್ಯಕತೆ ಇದೆ ಇನ್ನೊಂದು ಪ್ರಪೋಸಲ್ ಸಬ್ಮಿಟ್ ಮಾಡ್ತೀನಿ ಸರ್.
ಏನ್ರಿ ಈಗ? ಏ ಕೇಳಪ್ಪ, ಇದೆ ಏ ಕೇಳ್ರಿ, ಈಗ ನೀವೊಂದು ಟೆಕ್ನಿಕಲ್ ಹೇಳಿದ್ರಿ, ಇರೋ ಸ್ಕೂಲ್ಗೆ ಮತ್ತೆ ಅವ್ರ ಹತ್ರ ಯಾಕೆ ಲೀಸ್ ಬರ್ಸ್ಕೋಬೇಕು ನೀವು?
ಸರ್,
What is this?
ಬಟ್ ಗೌರ್ಮೆಂಟಿಂದ ಫಂಡ್ಸ್ ಸ್ಕೂಲ್ ಇದೆ ಸರ್.
ಸ್ಕೂಲ್ ಇದೆ ಅದು. ಹೌದು, ಅಪ್ಗ್ರೇಡೇಷನ್ ಕೇಳ್ತಾವ್ರೆ. ಮತ್ತೆ ಇನ್ನೊಂದೇನು ದೊಡ್ಡ ಫಾರ್ಮಾಲಿಟಿ, ಅವರು ಅವರೇ ಹೇಳ್ತಾವ್ರೆ ಕಟ್ರಿ ಅಂತ, ತಿರ್ಗಾ ನಿಮ್ಗೆ ಲೀಸ್ ಕೊಡೋದು ಅವರು.
ಕೇಳಿದ್ದಾರೆ ಸರ್. ಅದು ಒಂದು ಪ್ರೊಸೀಜರ್ ಇದೆ ಸರ್.
ಏನ್ ಪ್ರೊಸೀಜರ್? ಏನಿಲ್ಲ.
ಸರಿ ಸರ್, ಆಯಿತು ಸರ್.
ನೀವು ಮಾಡ್ತಾ ಇರೋ ಪ್ರೊಸೀಜರ್ ಅಷ್ಟೇನೆ ಅದು. Don't do all this.
ಅಲ್ಲ, ಗೌರ್ಮೆಂಟಿಂದ ಕಾಂಪೌಂಡ್ ಆಗ್ಬೇಕಾದ್ರೆ ಅದೊಂದು ಪಾಯಿಂಟ್ ಇಡ್ತಾರೆ ಸರ್.
ಏನಿಲ್ಲ ಅಪ್ಗ್ರೇಡೇಷನ್. ನೋಡಪ್ಪ, ನನ್ನ ಕಾನ್ಸ್ಟಿಟ್ಯೂನ್ಸಿಯಲ್ಲೂ ಅವೇ ಸ್ಕೂಲುಗಳು, ಹಲವಾರು ಮಸೀದಿ ಜಾಗಗಳಲ್ಲಿ, ದೇವಸ್ಥಾನ ಜಾಗಗಳಲ್ಲಿ ಅವೇ ಪ್ರೈಮರಿ ಸ್ಕೂಲ್ ಇರ್ತದೆ.
ಸರಿ ಸರ್, ಆಯ್ತು.
ಅಪ್ಗ್ರೇಡೇಷನ್ ಮಾಡಕ್ಕೆ ಅವ್ರು ಬರ್ಕೊಡ್ಬೇಕು ಅಂತ ಅರ್ಥನಾ? ಆ ಥರ ಎಲ್ಲಿ ರೂಲ್ಸ್ ಇಲ್ಲ. ಅಪ್ಗ್ರೇಡೇಷನ್ ಫಸ್ಟ್ ಫೈಲ್ ಕಳಿಸಿ ನನ್ನ ಹತ್ರ ತಗೊಂಬನ್ನಿ ಫಸ್ಟು.
ಸರಿ ಸರ್, ಸರಿ ಸರ್,
ಯಾರು ಇವರಿಗೆ ಮಧು ಬಂಗಾರಪ್ಪನ್ ಬರ್ತಿತ್ತಾ?
ಹೌದು ಸರ್.
ಅಲ್ಲ, ನಿಮ್ಮ ಇವರು commissioner education, lower education, ನಾನು ಹೇಳ್ತೀನಿ ಬೇಕಾರೆ ಅವರಿಗೆ.
Education commissioner ಮಿನಿಸ್ಟರ್ ಸರ್.
ನಿಂತ್ಕೊಂಡು ಮಾಡ್ತೀರಿ ಇವೆಲ್ಲ.
ಸರ್, ಮಾಡಿಸ್ತೀನಿ ಸರ್.